4ನೇ ತಾರೀಕು RCBಯ ಗೆಲುವಿನ ನಂತರ ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಡೆದಂಥ ಒಂದು ಬಹಳ ದೊಡ್ಡ ದುರ್ಘಟನೆ ಇದು. ನಾವ್ಯಾರು ಈ ರೀತಿಯಾಗಿ ಒಂದು ಸಂಭ್ರಮ ಈ ರೀತಿ ಶೋಕದ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ ಅಂತ ಹೇಳಿ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಾನು ಕಂಡಂಗೆ, ನಾನು ಒಬ್ಬ ಕ್ರಿಕೆಟ್ ಪಟುವಾಗಿ, ಅಭಿಮಾನಿಯಾಗಿ ನಾನು ಕಂಡಂಗೆ ಈ ರೀತಿಯಾದಂಥ ಒಂದು ಜನರಲ್ಲಿ ಅದು ಉತ್ಸಾಹ ಅಂತ ಹೇಳಬೇಕು, ಇಲ್ಲ ಬೇರೆ ರೀತಿಯಲ್ಲಿ ಅದನ್ನು ಹೇಳಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ನಿರೀಕ್ಷೆ ನಾವು ಯಾರೂ ಊಹಿಸಿದ ರೀತಿಯಲ್ಲಿ ನಾವು ಕನಸು ಮನಸ್ಸಿನಲ್ಲೂ ಈ ರೀತಿ ಒಂದು ಸಂತೋಷದ ಕ್ಷಣಗಳು ಈ ರೀತಿ ಬದಲಾಗ್ತವೆ ಅಂತಕ್ಕಂಥದ್ದು ನಾವ್ಯಾರೂ ಊಹಿಸಿರಲಿಲ್ಲ. ಈಗ ಅದ್ರ ಬಗ್ಗೆ ಎಷ್ಟೇ ಹಂಗಾಗಿದ್ರೆ ಹಿಂಗಾಗ್ತಿತ್ತು, ಈಗ ಮಾಡ್ಬೋದಿತ್ತು, ಮತ್ತೊಂದು ಮಾಡ್ಬೋದಿತ್ತು, ಇವೆಲ್ಲ ನಾವು ಮಾತಾಡೋದ್ರಲ್ಲಿ ಬಹುಶಃ ಅರ್ಥ ಇಲ್ಲ. ಯಾಕಂದರೆ ಮುಗ್ದೋಗಿದೆ. ಹೋಗಿರ್ತಕ್ಕಂಥ ಜೀವ ಇವತ್ತು ನಾವು ಯಾರ ಬಗ್ಗೆ ಮತ್ತೊಬ್ಬರ ಬಗ್ಗೆ ಟೀಕೆ ಮಾಡೋದ್ರಿಂದ ಹೋಗಿರ್ತಕ್ಕಂಥ ಜೀವ ವಾಪಸ್ ಬರೋದಿಲ್ಲ. ಆ ನೋವು ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತಿರ್ತದೆ. ನಾವಿವತ್ತು ಬಂದು ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಕೂತು ಸಾಂತ್ವನ ಹೇಳ್ಬೋದು. ಆದರೆ ಹೆತ್ತ ಪೋಷಕರಿಗೆ, ನಾವೆಲ್ಲರೂ ಇವತ್ತು ಮಕ್ಕಳಿರ್ತಕ್ಕಂಥವ್ರು, ಆ ನೋವು ಕಳ್ಕೊಂಡವ್ರು ಮಾತ್ರ ಇರ್ತದೆ. ಅದು ನಿರಂತರವಾಗಿ ಅವರ ಜೀವಂತ ಪರ್ಯಂತವಾಗಿ ಆ ನೆನಪುಗಳು, ಆ ನೋವು ಕಾಡ್ತಾ ಇರ್ತದೆ. ಇದು ಒಂದು ಮಾನವನಾಗಿ ಹುಟ್ಟಿರ್ತಕ್ಕಂಥ ಯಾವುದೇ ಜೀವ, ನಾನು ಮಾನವ ಅಂತ ಹೇಳೋದಿಲ್ಲ, ಯಾವುದೇ ಜೀವರಾಶಿ. ಮತ್ತು ಬೇರೆ ನಾವು ನಾವು ಏನೋ ಬುದ್ಧಿವಂತರು, ನಾವು ಮಾನವರು ಅಂತಕ್ಕಂಥ ಭಾವನೆ ಇದ್ದರೂ ಕೂಡ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಾಣಿ ಸಂಕುಲ ಮತ್ತೊಂದು ನಾವು ಕೆಲವು ನೋಡಿದಾಗ ಏನಾದರೂ ಅವರ ಒಂದು ಕುಡಿಯನ್ನು ಕಳ್ಕೊಂಡಾಗ ಆ ರೋದನ ಅಂತಕ್ಕಂಥದ್ದು ನಾವು ನೋಡಿದ್ದೀವಿ. ಇವತ್ತಿದು ಅವರಿಗೆ ಧೈರ್ಯ ತುಂಬತಕ್ಕಂಥ ಸಂದರ್ಭ ಮತ್ತು ಜೀವನದಲ್ಲಿ ಅದನ್ನು ಆದಷ್ಟು ಮರೆತು ಮುಂದೆ ಹೋಗ್ತಕ್ಕಂಥದ್ದು, ಉಳಿದಿರ್ತಕ್ಕಂಥ ಜೊತೆಯಲ್ಲಿರ್ತಕ್ಕಂಥ ಮಕ್ಕಳು ಯಾರಿರ್ತಾರೆ ಅವರನ್ನು, ಅವರ ಭವಿಷ್ಯತ್ತು ಉಜ್ವಲ ಆಗಲಿ ಅಂತಕ್ಕಂಥದ್ದು. ಈ ಘಟನೆ ನನಗೆ ಸುಮಾರು 5:30ಗೆ ಗೊತ್ತಾಯಿತು. ಗೊತ್ತಾದ ಕೂಡಲೇ ಯಾರು ಏನಂತಕ್ಕಂಥದ್ದು ಯಾರಿಗೂ ಮಾಹಿತಿ ಇರಲಿಲ್ಲ. ಎಲ್ಲೋ ಒಂದು ರೀತಿ ನನಗೆ ಭಾಳ ಒಂದು ರೀತಿ ಆಘಾತ ಆಯಿತು, ಸಮಾಧಾನ ಆಗಲಿಲ್ಲ, ಮನಸ್ಸು ಭಾಳ ನೋವಾಗ್ತಿತ್ತು. ಯಾಕೆ ಅಂತ ನನಗೆ ವಿಶೇಷವಾಗಿ ಯಾಕೆ ಇಷ್ಟು ಇದ್ರ ಬಗ್ಗೆ ನೋವಾಗ್ತಿತ್ತು ಅಂತ ನನಗೂ ಆಗ ಊಹೆಗೆ ಸಿಲುಕಲಿಲ್ಲ. ಆದರೆ ರಾತ್ರಿ 9 ಗಂಟೆಗೆ ನನಗೆ, 9, 9:30ಗೆ ನನಗೆ ನಮ್ಮ ಕೃಷ್ಣಮೂರ್ತಿಯವರು ಮತ್ತು ಗುರುಟಳ್ಳಿ ಅಶ್ವಥ್ ಅವರು ನಿರಂತರವಾಗಿ ಫೋನ್ ಮಾಡ್ತಾಯಿದ್ರು. ನಾನೊಂದು ಅಲ್ಲಿ ಒಂದು ಸಭೆ ಚರ್ಚೆಯಲ್ಲಿದ್ವಿ ನಾವು. ನಾನು ನಂತರ ನನಗೆ ನಮ್ಮ DYSP ಅವರು ಮೆಸೇಜ್ ಹಾಕಿದ್ರು, ಈ ರೀತಿ ಚಿಂತಾಮಣಿಯ ಶ್ರವಣ್ ಅಂತಕ್ಕಂಥ ಹುಡುಗ ಈ ಥರ ಆಗಿದ್ದಾರೆ ಅಂತೇಳಿ. ನಾನು ತಕ್ಷಣ ಹಿಂದೆನೇ ಇವ್ರಿಗೆ ಫೋನ್ ಮಾಡಿ ಏನು ಅಂತ ಹೇಳಿದಾಗ, ಈ ಥರ ನಮ್ಮ ಕೃಷ್ಣಪ್ಪನವರ ಮೊಮ್ಮಗ ಅಂತೇಳಿ ಹೇಳಿದ್ರು. ನಂತರ ನಾನು ತಕ್ಷಣ ಅಲ್ಲಿ ಸೀದಾ ಅಲ್ಲಿ ಎಲ್ಲಿದೆ, ಎಲ್ಲಿದ್ದಾರೆ, ಎಲ್ಲಿ ಬಾಡಿ ಎಲ್ಲಿಟ್ಟಿದ್ದಾರೆ ಅಂಥೇಳಿ ನಾನು ಬೌರಿಂಗ್ ಹೋದೆ. ಪಾಪ ಹುಡುಗ ಸ್ಟ್ರೆಚರ್ ಮೇಲೆ ಇದ್ದ. ನೋಡಿ ನನಗೆ ಭಾಳ ನೋವಾಯಿತು. ಅಲ್ಲೇ ನಾನು ಕೂತೆ. ಅಲ್ಲೇ ಕೂತು ಮತ್ತು ಬೇರೆಯವರೆಲ್ಲ ಊರಿನವ್ರು ಬಂದ ಮೇಲೆ ಏನೇನು ಪ್ರಕ್ರಿಯೆಗಳು ಮಾಡಬೇಕು ಅದೆಲ್ಲ ಮಾಡಿಸಿ, ನಂತರ ನಾವು ಬೆಳಗ್ಗೆ ಹೋಗ್ತೀವಿ ಸರ್, ಈಗ ಭಾಳ ನೋವಿನಲ್ಲಿದ್ದಾರೆ ಎಲ್ಲರೂ, ಈಗ ಬೇಡ, ರಾತ್ರಿ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. 5 ಗಂಟೆಗೆ ಅವ್ರಿಗೆಲ್ಲ ಹೇಳಿ, BBMP ಅವ್ರಿಗೆಲ್ಲ ಹೇಳಿ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿಸಿ ನಾನು ಮಾಡಿದೆ. ಆವರೆಗೂ ನನಗೆ ಮತ್ತೊಬ್ಬ ಹುಡುಗ, ನಮ್ಮ ಕ್ಷೇತ್ರದ ಹುಡುಗ, ಅದು ನಮಗೆ ಕುಟುಂಬಕ್ಕೆ ಗೊತ್ತಿರ್ತಕ್ಕಂಥ ಅವರು ಮಗ ಇವತ್ತು ತೀರ್ಕೊಂಡಿದ್ದಾನೆ ಅಂತಕ್ಕಂಥ ಮಾಹಿತಿ ಇರಲಿಲ್ಲ. ಬಹುಶಃ ಆ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದಿದ್ದರೆ ನಾನು ರಾತ್ರಿಯಲ್ಲೇ ಹೋಗಿ ಅಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೆ. ನನಗೆ ತಿಳಿದು ಬೆಳಗ್ಗೆ 9:30, 9:45ಗೆ ವಿಷಯ ಗೊತ್ತಾಯಿತು. ನಾನು ತಕ್ಷಣ ನನಗೆ ಬೇರೆ ಒಂದು ಕಾರ್ಯಕ್ರಮ ನಿಗದಿಯಾಗಿತ್ತು. ಕಾರ್ಯಕ್ರಮ ಅಂದರೆ ಏನು ಬೇರೆ ಸಂಭ್ರಮ ಅಲ್ಲ, ಒಂದು ಮೀಟಿಂಗ್ ಫಿಕ್ಸ್ ಆಗಿತ್ತು. ಅದು ನಾನು ತಕ್ಷಣ ಇವ್ರಿಗೆ ಫೋನ್ ಮಾಡಿ ಈ ಥರ ವಿಷಯ ಹಿಂಗೇನು ಅಂದಾಗ, ಯಾವುದು ಸರ್ ನಮಗೂ ಗೊತ್ತಾಯಿತು, ಲೇಟಾಗಿ ಗೊತ್ತಾಯಿತು ಅಂತ ಹೇಳಿದ್ರು. ನಾನು ಹೇಳಿ ಅವ್ರಿಗೆ ಅಂತ ವಿವರ ತೊಗೊಂಡ್ಮೇಲೆ ಈ ಥರ ಹೇಳಿದ್ರು. ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ, ನಮ್ಮೂರಿನವರೇ, ಯಾವಾಗೂ ಇಲ್ಲಿ ಬರ್ತಾ ಇರ್ತಾರೆ, ಊರಿಗೆ ಚುನಾವಣೆ ಸಂದರ್ಭದಲ್ಲಿ ಮತ್ತೊಂದು ಸಂದರ್ಭದಲ್ಲಿ ಸಕ್ರಿಯವಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾನು ಹೇಳಿದೆ, ಈ ರೀತಿ ನಾನು ಇವತ್ತು ತಕ್ಷಣ ಬರಲಿಕ್ಕಾಗೋದಿಲ್ಲ, ನನಗೆ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಾನು ಯಾವಾಗ ಬರ್ಬೇಕು ಹೇಳಿ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿದಾಗ ಅವರು ಕೇಳಿಬಿಟ್ಟು ಹೇಳ್ತೀನಿ, ಇಲ್ಲ ಊರಿಗೆ ಬರಬೇಕಾ ಇಲ್ಲ ಯಲಹಂಕ ಅವ್ರ ಮನೆಗೆ ಹೋಗ್ಬೇಕಾ ಅಂತಕ್ಕಂಥದ್ದನ್ನು ಕೇಳಿ ಅಂತ ಹೇಳಿದೆ. ಅವ್ರು ಆಯಿತು ಕೇಳಿ ಹೇಳ್ತೀವಿ ಅಂತ ಹೇಳಿದ್ರು. ನಾನು ಮತ್ತು ನಮ್ಮ ಅಣ್ಣವರು ಕೊಂಡಸಾಮರೆಡ್ಡಿ ಅವ್ರಿಗೆ ಫೋನ್ ಮಾಡಿ, ಅವರು ಕುಲ್ಟಳ್ಳಿಗೆ ಹೋಗಿ ಬರ್ತಾಯಿದ್ರು. ನಾನು ಅವ್ರಿಗೆ ಹೇಳ್ದಿಲ್ಲ, ಗೋಪಲ್ಲಿಲ್ಲೂ ನಮ್ಮ ಹುಡುಗ ಈ ಥರ ಆಗಿದ್ದಾನೆ, ನನ್ನ ಪರವಾಗಿ ನೀವು ಅಲ್ಲಿ ಹೋಗಿ ಅಂತೇಳಿ ಅವರು ಬಂದು ಇಲ್ಲಿ ಹೋಗಿದ್ದಾರೆ. ಇದು ಮಾತುಗಳಲ್ಲಿ ಹೇಳಿ ಆ ನೋವನ್ನು ನಾವು ಯಾರೂ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಈಗ ಆಗೋಗಿದೆ. ಅದ್ರ ಬಗ್ಗೆ ಬೇರೆ ತನಿಖೆ ಮತ್ತೊಂದು ಇವೆಲ್ಲ ಅದಾಗೋದು ಬೇರೆ ವಿಚಾರ. ಆದರೆ ಯಾರಿವತ್ತು ಎಲ್ಲರೂ ಯುವಕರು, 13 ವರ್ಷದ ಬಾಲಕಿ ಅವರ ಪೋಷಕರ ಮುಂದೆನೇ ತೊಂದರೆ ಆಗಿದೆ.
ಒಂಚೂರು ಆ ಕಡೆ ಕ್ಯಾಮ್ರಾ ಗಟ್ಟ.
ಎಷ್ಟರ ಮಟ್ಟಿಗೆ ಇದು ಒಂದು ಜನರ ಮೇಲೆ ಈ ಒಂದು IPL ಪ್ರಭಾವ ಬೀರಿದೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಒಂದು ದುಃಖದ ಸಂದರ್ಭದಲ್ಲಿ ನಾನಿಷ್ಟೇ ಅವ್ರಿಗೆ ಹೇಳಲಿಕ್ಕೆ ಬಯಸೋದು, ದಯವಿಟ್ಟು ಧೈರ್ಯ ತಗೊಳ್ಳಿ. ಹೆಣ್ಮಗುಇದ್ದಾಳೆ, ಆ ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ. ಯಾರೂ ನಾವು ನಿರ್ದಿಷ್ಟವಾಗಿ ನಮ್ಮ ಜೀವಿತಾವಧಿ ಈ ರೀತಿ ಇರ್ತದೆ, ನಾವು ಎಷ್ಟು ದಿವಸ ಬದುಕ್ತೀವಿ ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ವಿಧಿ ನಿರ್ಣಯ. ಹುಡುಗ ಫ್ಯಾಕ್ಟ್ರಿಗೆ ಸೆಕೆಂಡ್ ಶಿಫ್ಟ್ಗೆ ಹೋಗುವಂಥವನು ನಂತರ ಸ್ನೇಹಿತರು ಇಲ್ಲಿ ಹೋಗೋಣ ಬಾ ಅಂಥೇಳಿ ಕರೆದಾಗ ಮನೆಗೆ ಹೋಗಿ ಮತ್ತೆ RCB Jersey ಹಾಕ್ಕೊಂಡು ಇಲ್ಲಿ ಹೋಗ್ತಾನೆ, ಈ ಥರ ದುರಂತ ಆಗತ್ತೆ ಅಂದರೆ ನಾವು ಇದಕ್ಕೆ ಏನು ಹೇಳಬೇಕು? ಇಲ್ಲ ಅವ್ನು ಫ್ಯಾಕ್ಟ್ರಿಗೆ ಹೋಗಿದ್ರೆ ಉಳಿತಿದ್ದ ಅಂತಕ್ಕಂಥದ್ದು ಇವೆಲ್ಲ ಹಂಗಂತೆ ಆಗಂತೆ ಈಗಂತೆ ಅಂತಕ್ಕಂಥದ್ದು ಮಾತಾಡೋದ್ರಲ್ಲಿ ಏನೂ ಅರ್ಥ ಇಲ್ಲ. ಇವತ್ತು ಅವನ್ನ ಕರ್ಕೊಂಡೋಗಿದೆ ವಿಧಿ, ಅವರನ್ನು ಅಲ್ಲಿ ಕರ್ಕೊಂಡೋಗಿ ಬಹುಶಃ ಇದು ಅಲ್ಲಿ ನಿರ್ಣಯ ಆಗಿತ್ತು ಅಂತ ಕಾಣ್ತದೆ. ಅದರಿಂದ ನಾವು ಯಾರೂ ಅದ್ರ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಅವರಿಗೆ ನೋವು ಕೊಡುವಂಥದ್ದು ಮತ್ತೊಂದು ಮಾಡೋಕ್ಕೆ ಸರಿ ಇಲ್ಲ. ಒಟ್ಟಿನಲ್ಲಿ ನಾನು ಅವರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅವರಿಗೆ ದೇವರು ಆ ನಷ್ಟವನ್ನು ಭರಿಸ್ತಕ್ಕಂಥ, ಆ ನೋವನ್ನು ಭರಿಸ್ತಕ್ಕಂಥ ಧೈರ್ಯ ಕೊಡಲಿ. ಅವ್ರ ಮಗಳು ಡಿಪ್ಲೊಮೊ ಆಗಿ DCET, diploma CET ಪರೀಕ್ಷೆ ಬರೆದಿದ್ದಾರೆ.
drone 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 ಕ್ಯಾಮ್ರಾ ಗಡ್ಡ ಬರ್ತದೆ.
ಆ ಮಗುನ ಚೆನ್ನಾಗಿ ಓದಿಸಿ ಫಲಿತಾಂಶ ಬಂದ ಮೇಲೆ ಹೇಳಿ ಅದು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ನಾನು ಕೊಡಿಸ್ತೀನಿ. ಯಾಕಂದರೆ ಅಲ್ಲಿ ಎಡವಟ್ಟು ಮಾಡ್ತಾರೆ ಭಾಳ ಜನ ಮಕ್ಕಳು. ಆ ರೀತಿ ನಾನು ಯಾವ ರೀತಿ ಅದಕ್ಕೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಸಿಗುವಂಥದ್ದಕ್ಕೆ ಆಪ್ಷನ್ ಎಂಟ್ರಿ, ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಎಲ್ಲಿ ಏನು ಅಂತಕ್ಕಂಥದ್ದು. ಭಾಳಷ್ಟು ಜನ ನಮ್ಮ ಹತ್ರ ಸರ್ ಗೊತ್ತಿಲ್ದಿರ ಆ ಎಂಟ್ರಿ ಮಾಡಿದ್ವಿ, ಈ ಎಂಟ್ರಿ ಮಾಡಿದ್ವಿ ಅಂತ ಕೈ ತಪ್ಪೋದ್ಮೇಲೆ ಬರ್ತಾರೆ. ಅದಕ್ಕೆ ಮುಂಚಿತವಾಗಿ ಅವ್ರಿಗೆ ಸ್ವಲ್ಪ ಗೈಡ್ ಮಾಡೋಣ ಅಂತ ಹೇಳಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ. ಅವ್ರ ಜೊತೆ ನಾವಿದ್ದೀವಿ.
ಸರ್ಕಾರದ ಪರಿಹಾರ ಮತ್ತೊಂದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗಲ್ಲ. ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದೆ. ಈಗಾಗಲೇ ಕೋರ್ಟಲ್ಲಿ ಇದು ಪತ್ರನೂ ನನಗೆ ಬಂದಿದೆ, ಅದನ್ನು ಹಸ್ತಾಂತರ ಮಾಡುವಂಥದ್ದಾಗುತ್ತೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇದು ನಮಗೆಲ್ರಿಗೂ ಭಾಳ ನೋವು ತಂದಿದೆ ಘಟನೆ. ಮುಖ್ಯಮಂತ್ರಿಗಳು ಅಷ್ಟೇ ಭಾಳಷ್ಟು ಕುಗ್ಗಿಬಿಟ್ಟಿದ್ದಾರೆ ಈ ಘಟನೆ ಭಾಳಷ್ಟು. ಯಾಕಂದರೆ ಅವರು ಒಬ್ಬ ಮಗನನ್ನು ಕಳ್ಕೊಂಡಿದ್ದಾರೆ. ಅದರ ನೋವು ಏನು ಅಂತಕ್ಕಂಥದ್ದು ನಿರಂತರವಾಗಿ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಭಾಳ ಈ ವಿಚಾರದಲ್ಲಿ ಎಲ್ಲ ಸಣ್ಣ ವಯಸ್ಸಿನ ಹುಡುಗರು, ಹೆಣ್ಮಕ್ಳು ತೀರ್ಕೊಂಡಿರೋದ್ರಿಂದ ಇದು ಭಾಳ ನೋವಾಗಿದೆ. ಈ ಸಮಸ್ಯೆ ಬಹುಶಃ ಮುಂದೆ ಈ ರೀತಿ ಆಗಬಾರ್ದು ಅಂತಕ್ಕಂಥದ್ದು, ಈ ರೀತಿ ಸನ್ನಿವೇಶಗಳು ಉದ್ಭವ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಅದರಿಂದ ಸರ್ಕಾರ ತನಿಖೆಗಳು ಮಾಡ್ತಾ ಇದೆ. ತನಿಖೆಗಳು ಮತ್ತೊಂದು ಮಾಡಿ ಏನು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ, ಆದರೆ ಒಂದು ರೀತಿ ಇದು ಎಲ್ಲರಿಗೂ ಮುಂದೆ ಏನು ಎಷ್ಟೇ ಒತ್ತಡ ಬರಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ದಿರ, ಯಾವುದೇ ವಿರೋಧ ಪಕ್ಷದ ಮತ್ತೊಂದು ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡ್ದಿರ ದೃಢವಾದಂಥ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥದ್ರ ಕಡೆ ನಾವು ಆಲೋಚನೆ ಮಾಡಬೇಕಾಗುತ್ತೆ. ತರಾತುರಿ ತರಾತುರಿ ಅಂತ ಹೇಳ್ತಾ ಇದ್ದಾರೆ. ಇದು ಸರ್ಕಾರ ಆಯೋಜಿಸಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. BJPಯವರು ಬೆಳಗ್ಗೆ ಏನು ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರದವರು ಮೆರವಣಿಗೆಗೆ ಅವಕಾಶ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಕ್ರೀಡಾ ಪ್ರೇಮಿಗಳ ಕ್ರೀಡೆ ಬಗ್ಗೆ ಇವರಿಗೆ ಇದಿಲ್ಲ, ಇವರಿಗೆ ಇದು ನೀವೇ ನೋಡಿದ್ರಿ. ಈಗ ಈ IPL ನಡೆಯುವಂಥ ಸಂದರ್ಭದಲ್ಲಿ ಪೆಹಲ್ಗಾಮ್ನ ಒಂದು ಘಟನೆ ಆಯಿತು. ಅದಾದ ನಂತರ ಅದರ ಪರಿಣಾಮ IPL ಪಂದ್ಯಾವಳಿಗಳನ್ನು ಒಂದು ವಾರ ಮುಂದೂಡಲ್ಪಟ್ಟಿತ್ತು. ಇದರೆಲ್ಲರ ಪರಿಣಾಮ ಭವಿಷ್ಯ ಇದು ನಾವು ಸಮಯ ಮತ್ತೊಂದು ಒಂದು RCB ಟೀಮ್ನ ಒಂದು ಅವರ ಇಚ್ಛೆ, ಬಹುಶಃ ಅವರು ಯಾರು ಈ ರೀತಿಯಾಗಿ ಘಟನೆ ಆಗ್ತದೆ ಅಂತ ಹೇಳಿದ್ರೆ ಯಾರು ಅಂಥದಕ್ಕೆ ಯಾರು ಕೈ ಹಾಕೋಕೆ ಹೋಗಲ್ಲ. ನಿರೀಕ್ಷೆ ಮೀರಿ ಇವತ್ತು ಗ್ರಾಮಗಳಲ್ಲಿ ಇವತ್ತು ಆಚರಣೆ ಮಾಡಿದ್ದಾರೆ, ಗ್ರಾಮಗಳಲ್ಲಿ ಪಟಾಕಿ ಹೊಡೆದು ಆನಂದಿಸಿದ್ದಾರೆ. ಈ ಮಟ್ಟಕ್ಕೆ ಬಹುಶಃ ನಾನು ಹೇಳ್ತಾ ಇದ್ದೀನಲ್ಲ, ಯಾವತ್ತೂ ನಾವು ಈ ರೀತಿಯಾದಂಥ ಒಂದು ಈ ಒಂದು ಅದೇನೋ ಅಂಧ ಅಭಿಮಾನ ನಾನಂತೂ ಯಾವತ್ತೂ ನೋಡಿಲ್ಲ. ಅದರಿಂದ ಇದು ತರಾತುರಿ ಅನ್ನೋದಕ್ಕಿಂತ ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಅಭಿಮಾನಿಗಳ ಉತ್ಸಾಹ ಮತ್ತು ಸ್ಟೇಡಿಯಂ ಒಳಗೆ ಹೋಗಲೇಬೇಕು ಅಂತಕ್ಕಂಥ ಕಾತರ, ಯಾರು ನಮ್ಮ ಮುಂದೆ ಇದ್ದಾರೆ, ಯಾರು ಕೆಳಗೆ ಬಿದ್ದಿದ್ದಾರೆ, ಏನು ಪರಿಸ್ಥಿತಿ ಅಂತಕ್ಕಂಥ ಯಾವುದೂ ಕೂಡ ಇವತ್ತು ಏನಾಗುತ್ತೆ. ಇವತ್ತು ನಾನು ನಿಂತಿದ್ದೀನಿ, ನನ್ನ ಹಿಂದೆ 10 ಜನ ಬಂದು ನನ್ನನ್ನು ಏಕಾಕಿ ತಳ್ಳಿಬಿಟ್ರೆ ನಾನೇನು ಮಾಡ್ಬೋದು?
ಬಟ್ ಆದರೆ ಟೈಮ್ ತಗೋಬೋದಾಗಿತ್ತಲ್ಲ ಅಂತ.
ಅಲ್ಲ, ಈಗ ನಿಮ್ಮ ನೋಡಿದ್ದೀರ, ನೀವು ಟೈಮ್ ತಗೋಬೋದಾಗಿತ್ತು ಮತ್ತೊಂದಕ್ಕೆ. ನಾನು ಹೇಳ್ತಾ ಇದ್ದೀರಲ್ಲ, ಯಾರು ಈ ರೀತಿ ಈಗ ಹೇಳ್ತಾ ಇದ್ದಾರೆ ಟೈಮ್ ತಗೋಬೋದಿತ್ತು ಅಂತ.
ಈಗ ಟೈಮ್ ಕೊಟ್ಟಿದ್ರೆ ಹೇಳ್ತಿದ್ರು ಇವರೆಲ್ಲ ಇದನ್ನ ಬೇಕಂತ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ, ಇದಕ್ಕೆಲ್ಲ ಅಡ್ಡ ಮಾಡ್ತಾ ಇದ್ದಾರೆ, ಬೇಕಂತ ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಈಗ ಅದ್ರ ಬಗ್ಗೆ ಹೆಚ್ಚು ಟೈಮ್ ತಗೋಬೋದಿತ್ತು. ಮತ್ತೊಂದು, ಈಗ ಭಾಳಷ್ಟು ಜನ ದೊಡ್ಡ ದೊಡ್ಡ ನಾಯಕರು ಹೆಲಿಕಾಪ್ಟರ್ ಅಪಘಾತ ಮತ್ತೊಂದರಲ್ಲಿ ಆಗಿದೆ. ಏನು ಹೇಳ್ತಾ ಇದ್ವಿ ನಾವು ಅವತ್ತು? ಹೆಲಿಕಾಪ್ಟರ್ ರಿಪೇರಿ ಇತ್ತು, ಹೋಗದೇ ಇದ್ರೆ ಚೆನ್ನಾಗಿತ್ತು, ಬದುಕ್ತಾ ಇದ್ರು ಅಂತ. ಹೆಲಿಕಾಪ್ಟರ್ ರಿಪೇರಿ ಆಯಿತು, ಹೋದ್ರು, ಅನಾಹುತ ಆಯಿತು. ಈ ರೀತಿಯಾಗಿ ಪ್ರಶ್ನೆಗಳನ್ನು ನಾವು ಹಾಕ್ಕೊಳ್ಳುವಂಥದ್ರಲ್ಲಿ ಅರ್ಥ ಇಲ್ಲ. ನಾನು ಹೇಳುವಂಥದ್ದು ಇವತ್ತು ಅಮಾಯಕ ಮುಗ್ಧ ಯುವಕರ ಯುವತಿಯರ ಪ್ರಾಣ ಕಳ್ಕೊಂಡ್ರು.
ನಿಮ್ಮ ಮಧ್ಯೆ ಸರಿ ಇಲ್ಲ.
ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಜೊತೆಯಲ್ಲಿ ಇರ್ತಕ್ಕಂಥದ್ದು, ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸ ಮಾಡಬೇಕು. ಆಗೋಗ್ಬಿಟ್ಟಿದೆ. ಈಗ ಇದೆಲ್ಲ ಮಾತಾಡೋದ್ರಿಂದ ಕಳ್ಕೊಂಡಿರ್ತಕ್ಕಂಥ ಜೀವಗಳು ವಾಪಸ್ ಬರುತ್ತೆ ಅಂದರೆ ದಯವಿಟ್ಟು ಚರ್ಚೆ ಮಾಡೋಣ, ತೊಂದರೆ ಇಲ್ಲ. ಆದರೆ ಈ ರೀತಿ ನೀವು ಎಲ್ಲದರಲ್ಲೂ ಇದನ್ನು ಆ ರೀತಿ ಈ ರೀತಿ ಅಂಥೇಳಿ ಮಾತಾಡೋದಕ್ಕಿಂತ ಏನು ಮುಂದೆ ಯಾವ ರೀತಿ ಇರಬೇಕು ಒಂದು ಪ್ರೋಟೋಕಾಲ್ಸ್ ಅಂತಕ್ಕಂಥದ್ದು ಅದ್ರ ಬಗ್ಗೆ ಚಿಂತನೆ ಮಾಡಿ ಮುಂದೆ ಈ ರೀತಿ ಮರುಕಳಿಸ್ದಿರ ಮಾಡಬೇಕು. ಕೇವಲ ಇದನ್ನು ರಾಜಕಾರಣಕ್ಕೆ ಬಳಸ್ಕೊಳ್ತಕ್ಕಂಥದ್ದು ಸೂಕ್ತ ಅಲ್ಲ. ಆ ರೀತಿ ರಾಜಕಾರಣಕ್ಕೆ ಬಳಸ್ಕೊಳ್ಳುವಂಥದ್ದು ಮಾಡಿದಾಗ ಎಲ್ಲ ಘಟನೆಗಳ ಬಗ್ಗೆನೂ ನಾವು ಚರ್ಚೆ ಮಾಡಬೇಕಾಗುತ್ತೆ. ಎಲ್ಲ ಘಟನೆಗಳ ಬಗ್ಗೆ ಚರ್ಚೆ ಮಾಡಿದಾಗ ಅವ್ರ ಕಡೆನೇ ಬೆರಳು ಜಾಸ್ತಿ ತೋರಿಸುತ್ತೆ. ಅದರಿಂದ ನಾನು ಹೇಳುವಂಥದ್ದು ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗುತ್ತೆ ಎಲ್ಲರೂ, ನಾನು ಹಿಡಿದು ಎಲ್ಲರೂ. ಇಲ್ಲಿ ರಾಜಕೀಯ ನಮ್ಮ ಏನೋ ಅನುಕೂಲ ಅನಾನುಕೂಲಗಳ ಬಗ್ಗೆ ಅನುಕೂಲಕ್ಕೆ ಮಾತಾಡುವಂಥದ್ದು ಸೂಕ್ತ ಅಲ್ಲ. ಏನಾಗಿದೆ ಘಟನೆ, ಅದರ ಬಗ್ಗೆ ನಾವು ಮುಂದೆ ಏನು ಮುಂಜಾಗ್ರತೆ ತಗೋಬೇಕು ಅಂತಕ್ಕಂಥದ್ರ ಬಗ್ಗೆ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಎಲ್ಲಿ ಲೋಪಗಳಾಗಿದ್ದಾವೆ, ಇಂಥ ಸಂದರ್ಭಗಳು ಬಂದಾಗ ಯಾವ ರೀತಿ ಅದನ್ನು ನಿಭಾಯಿಸ್ಬೋದು ಅಂತಕ್ಕಂಥದ್ರ ಬಗ್ಗೆ ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ಸ್ ಥರ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಅಭಿಮಾನಿಗಳ ಲಕ್ಷಾಂತರ ಸಂಖ್ಯೆಯಲ್ಲಿ ಒಮ್ಮೆಲೇ ಬಂದಂಥದ್ದಕ್ಕೆ ಯಾವ ರೀತಿ ನಿಭಾಯಿಸಬೇಕು, ಇವೆಲ್ಲವನ್ನ ನಾವು ಸಮಗ್ರವಾಗಿ ಅದನ್ನು ಯೋಚನೆ ಮಾಡಬೇಕಾಗುತ್ತೆ.
ಸರ್, ಈಗ ಸರ್ಕಾರ ವೈಫಲ್ಯ ಮುಚ್ಕೊಳ್ಳೋಕೆ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ರು ಅನ್ನೋದು ಒಂದು ದೊಡ್ಡ ಮಟ್ಟದ ಚರ್ಚೆ.
ನೋಡಿ, ಇವತ್ತು ಸರ್ಕಾರದ ವೈಫಲ್ಯ ಅನ್ನೋದಕ್ಕಿಂತ ಇವತ್ತು ವೈಫಲ್ಯ ಅಂದರೆ ಯಾರು ಈಗ ಫೀಲ್ಡಲ್ಲಿ ಯಾರು ಕೆಲಸ ಮಾಡೋದು, ಈಗ ಫೀಲ್ಡಲ್ಲಿ ಯಾರು ಕೆಲಸ ಮಾಡೋದು, ಜವಾಬ್ದಾರಿ ಈಗ ಸರ್ಕಾರ ಸೂಚನೆ ಕೊಡ್ಬೋದು, ಇದು ಮಾಡಿ, ಈ ಥರ ಇನ್ನೊಂದು ಮಾಡಿ ಅಂತ. ಅಂತಿಮವಾಗಿ ಕೆಳ ಹಂತದಲ್ಲಿ ಅದರ ಸರ್ಕಾರದ ಆದೇಶಗಳು ಅಥವಾ ಸೂಚನೆಗಳನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥವ್ರು ಯಾರು ಈಗ? ಅಥವಾ ಆ ಅಧಿಕಾರಿಗಳು ಘಟನೆಗಳು ಅಥವಾ ಘಟನೆಗಳನ್ನು ನಿಭಾಯಿಸಲಿಕ್ಕೆ ಎಲ್ಲಿ ವಿಫಲ ಆದರು, ಇವೆಲ್ಲ ಭಾಳಷ್ಟು ಇರ್ತದೆ.
ಸರ್, ಯಾಕಂದ್ರೆ ಅವರು ಸಲಹೆ ಕೊಟ್ಟಿದ್ರಂತೆ, ಭದ್ರತಾ ವೈಫಲ್ಯ ಸಮಸ್ಯೆ ಆಗ್ತದೆ ಅಂತ ಕೂಡ ಹೇಳಿ.
ಈಗ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಕೇಳಬಾರ್ದು, ಆದರೆ ವಿಧಿ ಇಲ್ಲ, ನೀವು ಪ್ರಶ್ನೆ ಕೇಳ್ತಾ ಇದ್ರೆ ಕೇಳ್ತಾ ಇದ್ದೀರಿ. ಕುಂಭಮೇಳ ಆಯಿತು, ಎಷ್ಟು 2 ತಿಂಗಳು ಸತತವಾಗಿ ನಡೀತು, ಇಲ್ಲ ಕೋಟ್ಯಾಂತರ ಜನ ಬರುವಂಥದ್ದಿತ್ತು. ಅದು ಪೂರ್ವ ನಿಗದಿತ ಪೂರ್ವ ತಯಾರಿ ಆಗಿರ್ತಕ್ಕಂಥದ್ದು. ಅಲ್ಲಿ ಯಾಕೆ ಕಾಲು ತುಳಿತಾಯಿತು? ಯಾಕಾಯಿತು? ಅಷ್ಟು ನೀವು ತಯಾರಿ ಮಾಡಿದ್ರಲ್ಲ, ಅಂದರೆ ನಿಮಗೆ ಅದು ಗೊತ್ತಿಲ್ಲ ಅಂತ ಹೇಳ್ಬೇಕಾ, ಗೊತ್ತಿದ್ದು ನೀವು ಅದಕ್ಕೆ ಅವಕಾಶ ಕೊಟ್ಟರು ಅಂತ ಹೇಳ್ಬೇಕಾ? ನೀವು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿದ್ರಲ್ವಾ, ಹಂಗಾಗಿ ಯಾಕಾಯಿತು ಇದು? ಅದಕ್ಕೆ ಹೇಳೋದು ಆಕ್ಸಿಡೆಂಟ್ ಅಂತ ಹೇಳ್ತಾರಲ್ಲ, ರಸ್ತೆ ಮೇಲೆ ನಾವು ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಅಂತ ಯಾಕೆ ಕರೀತಾರೆ? ಯಾರಾದರೂ ನಾವು ಹೋಗಿ ಅವ್ರು ಇನ್ನೊಂದು ವಾಹನಕ್ಕೆ ಗುದ್ದಬೇಕು ಅಂತ ಹೋಗ್ತೀವ? ಆಕ್ಸಿಡೆಂಟ್ ಅಂತ ಯಾಕೆ ಹೇಳ್ತೀವಿ? ಇದೇ ರಸ್ತೆಯಲ್ಲಿ, ಇಲ್ಲೇ ಇದೇ ಊರು ಮುಂದೆನೆ ಎಷ್ಟು ಅಪಘಾತಗಳಾಗಿ ಎಷ್ಟು ಜನ ಸತ್ತಿದ್ದಾರೆ. ಇವೆಲ್ಲ ಅನಿರೀಕ್ಷಿತ. ಇವು ನಾವು ನೀವು ಯಾರು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈ ಗಳಿಗೆ ಅಕಸ್ಮಾತ್ ನಾವಿಲ್ಲಿ ನಿಂತಿದ್ದೀವಿ, ಈ ಭೂಮಿನ ಹಿಂಗೆ ಕೆಳಗೆ ಬಿದ್ದೋಗ್ಬಿಟ್ರೆ ಇವೆಲ್ಲ ನಾವು ಊಹಿಸ್ಲಿಕ್ಕೆ ಸಾಧ್ಯ ಇದೆಯಾ? ಅದರಿಂದ ಅವರು ಇದರಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಪಹಲ್ಗಾಮ್ ವಿಚಾರದಲ್ಲೂ ಅಷ್ಟೆ. ಇವತ್ತು ಏನು ಕಾಶ್ಮೀರ್ನ ಪರಿಸ್ಥಿತಿ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಎಷ್ಟು ಜನ ಪ್ರವಾಸಿಗರು ಅಲ್ಲಿ ಬರ್ತಾರೆ, ನಿರಂತರ ನಮ್ಮ ಪಾಕಿಸ್ತಾನ ಸಂಬಂಧ ಯಾವ ರೀತಿ ಇದೆ ಅಂತಕ್ಕಂಥದ್ದು ಗೊತ್ತಿದೆ. ಈಗ ಅದ್ರ ಬಗ್ಗೆ ನಾವು ಎಷ್ಟು ಗೌರವಯುತವಾಗಿ ನಡ್ಕೊಂಡ್ವಿ. ನಾವು ದೇಶದ ಸುಭದ್ರತೆ, ದೇಶದ ರಕ್ಷಣೆ ಮುಖ್ಯ ಅಂತ ನಾವು ಮಾತಾಡಿದ್ವಿ. ನಾವು ಯಾರು ಅಲ್ಲಿ ಪ್ರಧಾನಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಏನೋ ಗೂಢಚಾರ್ಯ ವೈಫಲ್ಯ ಆಯಿತು, ಯಾಕಲ್ಲಿ ಯಾರು ಸೇನೆ ತುಕಡಿಗಳು, ಸೇನೆಯವ್ರು ಯಾರು ಇರಲಿಲ್ಲ, ಪೊಲೀಸವ್ರು ಯಾಕೆ ಇರಲಿಲ್ಲ, ಇವೆಲ್ಲ ನಾವು ಪ್ರಶ್ನೆ ಮಾಡ್ಕೊಂಡಿದ್ರೆ ಕಣ್ಮುಂದೆ, ಹೆಣ್ಣು ಮಕ್ಕಳ ಕಣ್ಮುಂದೆ ಅವರ ಏನೋ ಇವತ್ತು ಸಿಂಧೂರ ಅಂತ ಹೇಳ್ತಾರಲ್ಲ, ಅದು ಕಸದಂಥದ್ದು. ಇದಕ್ಕೆ ಯಾರನ್ನ ಹೊಣೆಗಾರನ ಮಾಡ್ತೀರಾ ನೀವು ಇವತ್ತು? ಅದರಿಂದ ನಾವು ಇಂಥವನ್ನೆಲ್ಲ ನಾವು ಘಟನೆಗಳು ಯಾರೇ ಆಡಳಿತ, ಇವತ್ತು ನಾವಿರ್ಬೋದು, ನಾಳೆ ಇನ್ನೊಬ್ರು ಇರ್ಬೋದು, ನಮ್ಮ ಕೈ ಮೀರಿ ನಾವು ಊಹೆಗೆ ಸಿಲುಕದ ರೀತಿಯಲ್ಲಿ ಘಟನೆಗಳು ಕೆಲವು ನಡೀತವೆ. ಘಟನೆ ಆದಮೇಲೆ ಏನು ಲೋಪ ಆಗಿದೆ ಅಂತಕ್ಕಂಥದ್ದು ಮತ್ತೊಂದು ಪತ್ತೆ ಮಾಡ್ಬೋದು. ಆದರೆ ಕಳ್ಕೊಂಡಿರ್ತಕ್ಕಂಥದ್ದನ್ನು ವಾಪಸ್ ತಂದುಕೊಡ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ.
ಸರ್, ಈಗ ಪರಿಹಾರ ವಿಚಾರ.
ಮೊನ್ನೆ ಅವ್ರ ಘಟನೆ ನಡೆದಂಥ ದಿನ 10 ಲಕ್ಷ ಘೋಷಣೆ ಮಾಡಿದರು. ಎಲ್ಲರ ಅಭಿಪ್ರಾಯ ಇತ್ತು, ಇಲ್ಲ ಇದು ಭಾಳ ಇದು ನಾವ್ಯಾರು ಅದನ್ನು ಜೀರ್ಣ ಮಾಡ್ಕೊಳಕ್ಕಾಗದಿರೋ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು. ಎಲ್ಲ ಯುವಕರು, ಭಾಳಷ್ಟು ಜನ ಬಡ ಕುಟುಂಬದವರು, ಇದಕ್ಕೆ ಇನ್ನೂ ಹೆಚ್ಚು ಪರಿಹಾರ ಮಾಡಬೇಕು ಅಂತಕ್ಕಂಥ ಒತ್ತಡ ಎಲ್ಲರೂ ಇತ್ತು. ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದಿಸಿ ನಿನ್ನೆ ರಾತ್ರಿ 25 ಲಕ್ಷ ಮಾಡಿದ್ದಾರೆ. ಈಗಾಗಲೇ ನಮ್ಮ ಕುರುಟಳ್ಳಿ ಶ್ರವಣ್ ಕುಮಾರ್ ಅವರಿಗೆ ಕುಟುಂಬಕ್ಕೆ ಈಗಾಗಲೇ ನನ್ನ ಹತ್ರ ಆದೇಶ ಪತ್ರ ಇದೆ. ಜಿಲ್ಲಾಧಿಕಾರಿಗಳು ಅದನ್ನು ನಾಳೆ ತಲುಪಿಸ್ತಾರೆ. ಪ್ರಜ್ವಲ್ ಅವ್ರದ್ದು ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದರಿಂದ ಬೆಂಗಳೂರಿನಲ್ಲಿ ಅವರ ಇದು ಏನು ವಸತಿ ಏನು ಅವರ ಒಂದು ವಿಳಾಸವನ್ನು ಕೊಟ್ಟಿದ್ದರಿಂದ ಅದು ನಾನೀಗ ನಮ್ಮ ಕಮಿಷನರ್, ನಮ್ಮ ಹಿಂದೆ ನಮ್ಮಲ್ಲಿ ಕಮಿಷನರ್ ಆಗಿದ್ದರು, ಈಗ ಬೆಂಗಳೂರು ಜಿಲ್ಲಾಧಿಕಾರಿ ಇದ್ದಾರೆ, ನಗರ ಜಿಲ್ಲಾಧಿಕಾರಿ ಅವರ ಹತ್ರ ಇದೆ. ನಾಳೆ ಅವರ ಅದನ್ನು ಚೆಕ್ಕೆಲ್ಲ ರೆಡಿ ಮಾಡಿ ನೇರ ಅವ್ರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ನಾಳೆ ಅಥವಾ ಇಲ್ಲ ನಾಡಿದ್ದು ಅದನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ. ಅದೆಲ್ಲ ಒಂದು ಕಡೆ ಬಿಡಿ, ಅದೆಲ್ಲ ನಾವು ಅದ್ರ ಬಗ್ಗೆ ನಾನು ಹೆಚ್ಚು ಅದೇ ಜೀವಕ್ಕೆ ನಾವು ಇವತ್ತು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ಹುಡುಗ ಈ ಕುಟುಂಬಕ್ಕೆ ಆಧಾರವಾಗಿದ್ದ. ತಂದೆ ತಾಯಿ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಿ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ಅದಕ್ಕೆ ನಾವು ಪರಿಹಾರ ಕೊಟ್ಟು ನಾವು ಅದಕ್ಕೆ ಬೆಲೆ ಕಟ್ತಕ್ಕಂಥದ್ದನ್ನು ನಾನು ಹೆಚ್ಚು ಅದನ್ನು ಹೇಳಲಿಕ್ಕೆ ಹೋಗೋದು.
Okay sir, thank you sir.